ಯುವ ಜನರು ದುಶ್ಚಟಗಳಿಗೆ ತುತ್ತಾಗದೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವತ್ತ ಗಮನಹರಿಸಬೇಕು ಎಂದು ಉಪ ಪೊಲೀಸ್ ವರಿಷ್ಠಾಧಿಕಾರಿ ಪಿ.ಎ.ಸೂರಜ್ ಅವರು ಕರೆ ನೀಡಿದ್ದಾರೆ. ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ವತಿಯಿಂದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ವೈದ್ಯಕೀಯ ಶಿಕ್ಷಣ, ಶಾಲಾ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ ಹಾಗೂ ಸಮಾಜ ಕಲ್ಯಾಣ ಇಲಾಖೆಗಳ ಸಹಕಾರದಲ್ಲಿ ನಗರದ ಸರ್ಕಾರಿ ಜೂನಿಯರ್ ಕಾಲೇಜು ಸಭಾಂಗಣದಲ್ಲಿ ಡಾಕ್ಟರ್ ಮಹಂತ ಶಿವಯೋಗಿ ಅವರ ಜನ್ಮದಿನದ ಪ್ರಯುಕ್ತ ಶುಕ್ರವಾರ ನಡೆದ ವ್ಯಸನ ಮುಕ್ತ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಯುವಜನರು ಮದ್ಯ ಹಾಗೂ ಮಾದಕ ವಸ್ತುಗಳಿಗೆ ದಾಸರಾದಲ್ಲಿ ಭವಿಷ್ಯವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಮದ್ಯ ಹಾಗೂ ಮಾದಕ ವಸ್ತುಗಳ ಬಗ್ಗೆ ಯೋಚಿಸಲೇಬಾರದು ಎಂದರು. ಪೊಲೀಸ್ ಇಲಾಖೆಯು ವಿವಿಧ ಇಲಾಖೆಗಳ ಸಹಕಾರದಲ್ಲಿ ಮದ್ಯ ಹಾಗೂ ಮಾದಕ ವಸ್ತುಗಳ ದುಷ್ಪರಿಣಾಮ ಬಗ್ಗೆ ಒಂದು ಕಡೆ ಜಾಗೃತಿ ಮೂಡಿಸುತ್ತದೆ, ಮತ್ತೊಂದು ಕಡೆ ಇಂತಹ ಪ್ರಕರಣಗಳನ್ನು ಪತ್ತೆ ಹಚ್ಚಲು ಪ್ರಯತ್ನಿಸಲಾಗುತ್ತದೆ. ಹಾಗೆಯೇ ಖಚಿತವಾದಲ್ಲಿ ದಂಡ ವಿಧಿಸಲಿದೆ ಎಂದು ಹೇಳಿದರು.
ಸರ್, ಬನ್ನಿ ಸರ್.
ಏ ಕೈ ಕೈ ಲಕ್ಷ್ಮಿ.
ಅವರೆಲ್ಲ ಕಾಣ್ ನೀವು ಬರ್ತೀರಾ ಸರ್? ಸಿದ್ದರಾಜ್ ಅವರಲ್ಲ ನೀವು.
ಸಬ್ಸ್ಟೆನ್ಸ್ ಅಬ್ಯೂಸ್ ಡಾಕ್ಟರ್ ಸರ್ಸ್ ಎಲ್ಲ ಗೊತ್ತು. ಮತ್ತು ನೆಕ್ಸ್ಟ್ ನಮಗೆ ಇವರಿದ್ದಾರೆ, ಡೇವಿ ಡಾಕ್ಟರ್ ಡೇವಿನ್ ಕರ್ಕಾಡ್ ಅವರು ಇದ್ದಾರೆ. ಮೋಸ್ಟ್ಲಿ ಅವರು ಡಿಟೇಲ್ ಆಗಿ ಹೇಳ್ತಾರೆ. ನಾನು ಬ್ರೀಫಾಗಿ ಟಚ್ ಮಾಡ್ತೀನಿ. ನಮ್ಮಲ್ಲಿ ಸಬ್ಸ್ಟೆನ್ಸ್ ಅಬ್ಯೂಸ್ ಲಿಕ್ಕರ್ ಆಗಿ ನಾವು ನೋಡೋದು, ಯೂಶುವಲ್ ನೋಡೋದು ಲಿಕ್ಕರ್ ಒಂದು. ಲಿಕ್ಕರ್ ಅಂದರೆ ಸರಾಯಿ ಸರಾಯಿ ಮದ್ಯಪಾನ. ಅದನ್ನು ವ್ಯಸಿ ವ್ಯಸನಿಗಳನ್ನ ನಾವು ನೋಡ್ತೀವಿ. ಅದರಲ್ಲಿ ನಾವು ಸ ರುಟೀನ್ ಆಗಿ ಈಗ ಅದು ಲೀಗಲಾಗಿ ಸೇಲ್ ಮಾಡ್ತಾರೆ. ಲೀಗಲಾಗಿ ಸೇಲ್ ಮಾಡಿ ಕನ್ಸ್ಯೂಮ್ ಮಾಡೋದು ಒಂದು ಅದೊಂಥರ. ಅದರಲ್ಲಿ ಎಡಿಕ್ಷನ್ ಆಗೋದು ಒಂಥರ ಇರ್ತದೆ. ಆ ಎಡಿಕ್ಷನ್ ಆದಾಗ ಏನು ದುಷ್ಪರಿಣಾಮ ಆಗುತ್ತೆ ಫ್ಯಾಮಿಲಿಯಲ್ಲಿ ನಿಮ್ಗೆ ಗೊತ್ತು. ಆರ್ಥಿಕವಾಗಿ ಒಂದು, ಮತ್ತು ಸಾಮಾಜಿಕವಾಗಿ ಅವ್ರಿಗೆ ಕೆಲವರು ಕುಡುಕರನ್ನ ಕುಡ್ಕ ಕುಡ್ಕ ಅಂತ ಟಾರ್ಗೆಟ್ ಮಾಡಿ ಅವ್ರನ್ನ ಇದು ಮಾಡ್ತಾರೆ. ಬ ಸಾಮಾಜಿಕವಾಗಿ ಬಹಿಷ್ಕಾರ ಆಗುತ್ತೆ. ಮತ್ತು ಫ್ಯಾಮ್ಲಿಯಲ್ಲೂ ಅಷ್ಟೇ, ಈಗ ಒಬ್ಬ ಬ್ರೆಡ್ ಅರ್ನರ್ ಯಾರಿರ್ತಾರೆ, ಪೇರೆಂಟ್ಸ್ ಬ್ರೆಡ್ ಅರ್ನರ್ ಇರ್ತಾರೆ, ಅವರೇ ಎಡಿಕ್ಟ್ ಆಗಿಬಿಟ್ರೆ ಫ್ಯಾಮ್ಲಿಯಲ್ಲಿ ಸೊ ಇದು ಎಕನಾಮಿಕ್ ಸ್ಟೇಟಸ್ಸು ಅವ್ರದ್ದು ಕಡಿಮೆ ಆಗುತ್ತೆ. ಯಾಕಂದರೆ ಆರ್ಥಿಕ ಹೊರೆ ಆಗುತ್ತೆ. ಅವನು ದುಡ್ದಿದ್ದೆಲ್ಲ, ತನ್ನ ತಂದೆ ದುಡ್ದಿದ್ದೆಲ್ಲ ಇದಕ್ಕೆ ಖರ್ಚು ಮಾಡಿದ್ರೆ, ಆಲ್ಕೋಹಾಲ್ ಲಿಕ್ಕರಿಗೆ ಖರ್ಚು ಮಾಡಿದ್ರೆ ಮಕ್ಕಳನ್ನ ಮಕ್ಕಳಿಗೆ ನೀಡ್ಸಿಗೆ, ಫ್ಯಾಮಿಲಿ ನೀಡ್ಸಿಗೆ ಇದು ಮಾಡೋಕ್ಕೂ ಕಷ್ಟ ಆಗುತ್ತೆ. ಆದ್ದರಿಂದ ಅದರಲ್ಲೂ ಟಾರ್ಗೆಟ್ ಮಾಡಿ ಎಕ್ಸಸ್ ಲಿಕ್ಕರ್ ಮತ್ತು ಇಲ್ಲಿಗಲ್ ಲಿಕ್ಕರ್ ಯಾರು ಇದು ಮಾಡ್ತಾರೆ, ಮತ್ತು ಎಕ್ಸಸ್ ಸ್ಟೋರೇಜ್ ಯಾರು ಇಟ್ಕೊಳ್ತಾರೆ ಅಂಥವ್ರನ್ನ ನಾವು ಟಾರ್ಗೆಟ್ ಮಾಡಿ ಕೇಸ್ ಮಾಡ್ತಾಯಿದ್ವಿ. ಮತ್ತು ಕನ್ಸ್ಯೂಮ್ ಮಾಡಿ ಲಿಕ್ಕರ್ ವೆಹಿಕಲ್ ಕ ವೆಹಿಕಲ್ ಓಡಿಸ್ತಾರೆ, ಅದರಿಂದಾಗಿ ಇದು ಅಪಘಾತ ಪ್ರಕರಣಗಳು ಆಗುತ್ತವೆ. ಹೋದ ವರ್ಷ ನಮ್ಮಲ್ಲಿ ಇನ್ನೂರ ಇಪ್ಪತ್ನಾಲ್ಕು two seventy four last year two seventy four D D cases ಮಾಡಿದ್ವಿ. ಅಂದರೆ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ರುಟೀನಾಗಿ ನಾವು ಈವ್ನಿಂಗ್ ಅವರ್ಸು ಇಲ್ಲ ಆಡ್ ಅವರ್ಸಲ್ಲಿ ಚೆಕ್ ಮಾಡ್ತೀವಿ. ವೆಹಿಕಲಲ್ಲಿ ಯಾರು ಕುಡ್ಕೊಂಡು ಹೋಗ್ತಾರೆ ನಿಮಗೆಲ್ಲರಿಗೂ ಗೊತ್ತಿರಬೇಕು. ಆಲ್ಕೋಹಾಲ್ ಮೀಟ್ರ್ ಅಂತ ನೀವು ನೋಡಿರ್ಬೋದು, ಕೇಳಿರ್ಬೋದು. ಊಸ್ತೀವಿ, ಊಸ್ಬಿಟ್ಟು ಆಲ್ಕೋಹಾಲ್ ಮೀಟ್ರ್ ಇದು ಮಾಡ್ತೀವಿ. ಅದರಲ್ಲಿ ಚೆಕ್ ಮಾಡಿ ಕೇಸ್ಗಳಾಕ್ತೀವಿ. ಅದಕ್ಕೂ ಅಷ್ಟೇ ಹತ್ತು ಸಾವಿರ ರೂಪಾಯಿ ದಂಡ ಉಂಟು. ಮತ್ತು ವೆಹಿಕಲ್ ಸೀಸ್ ಆಗುತ್ತೆ. ಮತ್ತು ನಿಮ್ಮ ಇದನ್ನು ಡಿ ಎಲ್ನ ಸಸ್ಪೆನ್ಷನ್ಗೆ ಹಾಕ್ತೀವಿ. ಅಂದರೆ ಲಿಕ್ಕರ್ ಲಿಕ್ಕರ್ ಕನ್ಸ್ಯೂಮ್ ಮಾಡಿ, ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿ, ನೀವು ಮದ್ಯ ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಿದ್ರೆ ವೆಹಿಕಲ್ ಸೀಸರ್ ಮಾಡ್ತೀವಿ, ಪ್ಲಸ್ ನಿಮ್ಮ ಡಿ ಎಲ್ ಅನ್ನು ಸಸ್ಪೆನ್ಷನ್ಗೆ ಬರಿತೀವಿ. ಫಸ್ಟ್ ಟೈಮ್ಗೆ ಸಸ್ಪೆನ್ಷನ್ ಆಗುತ್ತೆ, ಸೆಕೆಂಡ್ ಟೈಮ್ಗೆ ಕ್ಯಾನ್ಸಲೇಷನ್ಗೆ ಬರಿತೀವಿ. ಅವೆಲ್ಲ ನಿಮಗೆ ಅವೇರ್ನೆಸ್ ಇರಬೇಕಾಗುತ್ತೆ. ಅದಲ್ಲದೆ ಈ ಇತ್ತೀಚಿನ ದಿನಗಳಲ್ಲಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ನಾವು ವಿಶೇಷವಾಗಿ culpable homicide not amounting to murder ಅಂತ, ಮದ್ಯಪಾನ ಮಾಡಿ ವಾಹನವನ್ನು ಅಪಘಾತಕ್ಕೀಡಾಗಿ ಯಾರ ಸತ್ತರೆ ಅದಕ್ಕೆ culpable homicide not equal not amounting to murder ಅಂತ, ಈಕ್ವಲೆಂಟ್ ಮರ್ಡರ್ ಕೇಸ್ಗೆ ತಕ್ಕಂತೆ ಅದಕ್ಕೆ ಸಮಪಾಲಾದ ಒಂದು ಇದು ಅಂತ. ಯಾಕಂದರೆ ಅವನಿಗೆ ನಾಲೆಜ್ ಇದೆ, ಯಾರಿಗೆ ಕುಡ್ತಾ ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡ್ತಾನೆ, ಅದರಿಂದ ಅಪಘಾತಕ್ಕೀಡಾದರೆ ಬೇರೆಯವರಿಗೆ ಬೇರೆಯವರು ಸಾಯ್ಬಹುದು ಅಂತ ಅಂದ್ಕೊಂಡು ನಾಲೆಜ್ ಇರ್ತದೆ ಅವನಿಗೆ. ಅಂದರೆ ಅವ್ನು ತಿಳುವಳಿಕೆ ಇರ್ತದೆ, ತಿಳುವಳಿಕೆ ಇದ್ದೂ ಸಹ ಮದ್ಯಪಾನ ಮಾಡಿ ಅವ ವಾಹನ ಚಲಾವಣೆ ಮಾಡ್ತಾನೆ ಅಂತ ಹೇಳ್ಕೊಂಡು ಅದರಿಂದ ವಿಶೇಷವಾಗಿ ಆ ಪ್ರಕರಣ ನಾವು ದಾಖಲೆ ಮಾಡ್ತೀವಿ. ಅದಲ್ಲದೆ ಅಟೆಂಪ್ಟ್ ಟು ಇದಂತ ಏನು ಆಕ್ಸಿಡೆಂಟ್ ಆಗಿ ಏನೂ ಡೆತ್ ಆಗದಿದ್ದರೆ, ಇಂಜುರಿ ಆದರೆ ಅಟೆಂಪ್ಟ್ ಟು ಮರ್ಡರ್ ಅಂತ, ಕಲ್ಪೇಬಲ್ ಹೋಮಿಸೈಡ್ ಅಂತ, ಅದು ಅದು ಅಷ್ಟೇ, ಅದಕ್ಕೂ ಆಲ್ಮೋಸ್ಟ್ ಟೆನ್ ಇಯರ್ಸ್ ಪನಿಷ್ಮೆಂಟ್ ಉಂಟು. ಅದು ಆದ ತಕ್ಷಣ ಬೇಲೇಬಲ್ ಅಲ್ಲ, ಅದೆಲ್ಲ ನಾನ್ ಬೇಲೇಬಲ್ ಸೆಕ್ಷನ್ಸ್. ಅದನ್ನು ಸಹ ನಾವು ಹಾಕ್ತಾ ಇದ್ವಿ, ಇತ್ತೀಚಿನ ದಿನಗಳಲ್ಲಿ ಹಾಕ್ತಾ ಇದ್ವಿ. ಯಾಕಂದರೆ ಇದನ್ನು ಕಂಟ್ರೋಲ್ ಮಾಡಬೇಕು ಅಂತ ಅನ್ನೋ ದೃಷ್ಟಿಯಿಂದ, ಬೇರೆಯವ್ರ ದೃಷ್ಟಿಯಿಂದ ಅಲ್ಲ, ಕಂಟ್ರೋಲ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ, ಕುಡಿದು ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡೋದನ್ನು ತಡೆಗಟ್ಟುವ ದೃಷ್ಟಿಯಿಂದ ನಾವು ಇವೆಲ್ಲ ಪ್ರಕರಣಗಳನ್ನು ನಾವು ದಾಖಲು ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ದಾಖಲು ಮಾಡಿ ಆದಷ್ಟು ಜನರಿಗೆ ಅವೇರ್ನೆಸ್ ಮಾಡಿ ಇಂಥ ಘಟನೆಗಳು ಆಗದಂಗೆ ನೋಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಇತ್ತೀಚಿನ ದಿನಗಳಲ್ಲಿ ನಾವು ಲಾಸ್ಟ್ ಟೈಮ್ ನೋಡಿರ್ಬೋದು, ಒಂದು ವಾರ ಹಿಂದೆ ನಾಲ್ಕು ಜನ ಸತ್ತರು. ಇಲ್ಲಿ ನಮ್ಮ ಅದರಲ್ಲೇ ಯಾವ ಇದಕ್ಕೆ ರಿಲೇಟೆಡ್ ಅಲ್ಲ, ನಮ್ಮ ಸಂಪಾಜೆಯಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತರು. ಇಂಥ ಪ್ರಕರಣಗಳನ್ನ ತಡೆಗಟ್ಟುವ ಸಲುವಾಗಿ, ವಾಹನ ಅಪಘಾತ ಪ್ರಕರಣ ತಡೆಗಟ್ಟುವ ಸಲುವಾಗಿ ಈ ಥರ ನಾವು ಕ್ರಮನ ವಹಿಸ್ತಾ ಇದ್ವಿ. ಅದಲ್ಲದೆ ಈಗ ರುಟೀನಾಗಿ ನೀವು ಕೇಳಿರ್ಬೋದು, ಎಲ್ಲೋ ಒಂದು ಪಾರ್ಟಿಗೆ ಹೋಗ್ತಾರೆ. ಮೊದಲೆಲ್ಲ ನಮ್ಮ ಜನ್ರೇಷನ್ ಇದ್ದಾಗೆಲ್ಲ ಪಾರ್ಟಿಗೆ ಹೋದಾಗ ಫ್ರೆಂಡ್ಸ್ ನಾಲ್ಕು ಜನ ಸೇರಿದಾಗ ಒಂದು ಸಿಗರೇಟ್ ಹೊಡೆದು ಬಿಡಪ್ಪ, ದಮ್ ಹೊಡೆದು ಬಿಡಪ್ಪ ಅಂತ ಆ ಥರ ಟ್ರೆಂಡ್ ಇತ್ತು. ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಾರೆ, ರಿಕ್ರಿಯೇಷನ್ ಪರ್ಪಸ್ ನಾಲ್ಕು ಜನ ಸೇರಿದಾಗ ಕಾಲೇಜ್ ಹುಡುಗರು ಇರ್ಬೋದು, ಅವ್ರು ಇರ್ಬೋದು, ಗೊತ್ತಿಲ್ದಂಗೆ ಗೊತ್ತಿದ್ದೋ ಗೊತ್ತಿಲ್ದಂಗೆ ನೀವು ಗಾಂಜಾನ ಇದು ಇದು ಮಾಡ್ತೀರಾ. ಡಾಕ್ಟರ್ ಸರ್ ಗೊತ್ತಿರ್ಬೋದು, ಅದನ್ನ ಗಾಂಜ ಗಾಂಜಾ ಇದು ಮಾಡಿದ ತಕ್ಷಣ ನಾವು ಅದನ್ನ ನಿಮ್ಮ ಅವ್ರನ್ನ ಕರ್ಕೊಂಡು ಹೋಗಿ ಮೆಡಿಕಲ್ ಚೆಕ್ ಮಾಡಿಸ್ತೀವಿ. ಮೆಡಿಕಲ್ ಚೆಕ್ ಮಾಡಿಸ್ಮೇಲೆ ಅದಕ್ಕೂ ಟ್ವೆಂಟಿ ಸೆವೆನ್ ಬಿ ಅಂತ ಕನ್ಸಂಪ್ಷನ್ ಕೇಸ್ ಅಂತ ಉಂಟು. ಆ ಪ್ರಕರಣ ಸಹ ನಾವು ದಾಖಲು ಮಾಡ್ತಾ ಇದ್ದೀವಿ. ಲಾಸ್ಟ್ ಇಯರ್ ಲಾಸ್ಟ್ ಇಯರ್ ನಮ್ಮಲ್ಲಿ ತರ್ಟಿ ನೈನ್ ಕನ್ಸಂಪ್ಷನ್ ಕೇಸ್ ಮಾಡಿದ್ವಿ. ಈ ವರ್ಷ ನಾವು ಅಲ್ಲ ಫಾರ್ಟಿ ತ್ರೀ ಕನ್ಸಂಪ್ಷನ್ ಕೇಸ್ ಮಾಡಿದ್ವಿ. ಈ ವರ್ಷ ನಾವು ಲಾಸ್ಟ್ ಟೈಮ್ ತರ್ಟಿ ನೈನ್, ಈ ವರ್ಷ ಫಾರ್ಟಿ ತ್ರೀ. ಮತ್ತು ಲಾಸ್ಟ್ ಇಯರ್ ಅಷ್ಟೇ ಪೆಡ್ಲಿಂಗ್ ಕೇಸು ಅಷ್ಟೇ, ಪೆಡ್ಲಿಂಗ್ ಕೇಸು ನಾವು ಎಕ್ಸಸ್ ವರ್ಷ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಉಂಟು. ಅದು ಅಷ್ಟೇ ಫಾರ್ಟಿ ಸೆವೆನ್ ಟು ಫಿಫ್ಟಿ ಇದಾಗಿದೆ ಪೆಡ್ಲಿಂಗ್ ಕೇಸು, ಕನ್ಸಂಪ್ಷನ್ ಕೇಸು. ಆ ಥರ ವರ್ಷದ ವರ್ಷ ನಾವು ಅವೇರ್ನೆಸ್ ಕಾರ್ಯಕ್ರಮ ಅಲ್ಲದೆ ಇದನ್ನು ಸಹ ಪ್ರಕರಣಗಳು ಸಹ ಜಾಸ್ತಿ ದಾಖಲು ಮಾಡ್ತೀವಿ. ಇದು ಏನು ತೋರಿಸುತ್ತೆ ಅಂದರೆ ಸಮಾಜ ಇನ್ನೂ ಇನ್ನೂ ಹೆಚ್ಚಿನ ಪ್ರಕರಣಗಳು ಜಾಸ್ತಿ ಆಗ ದಾಖಲಾಗ್ತಾ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಕ್ಷಯರೋಗ ನಿಯಂತ್ರಣಾಧಿಕಾರಿ ಡಾಕ್ಟರ್ ಸನತ್ ಕುಮಾರ್ ಅವರು ಮಾತನಾಡಿ, ಯುವ ಜನರಲ್ಲಿ ಚಂಚಲ ಮನಸ್ಸು ಹೆಚ್ಚು, ಆದ್ದರಿಂದ ಓದಿನ ಕಡೆಗೆ ಗಮನ ನೀಡುವಂತಾಗಬೇಕು ಎಂದು ಸಲಹೆ ನೀಡಿದರು. ಮದ್ಯ ಹಾಗೂ ಮಾದಕ ವ್ಯಸನಕ್ಕೆ ತುತ್ತಾದಲ್ಲಿ ಮೆದುಳು, ಅಂಗಾಂಗ, ಜ್ಞಾಪಕ ಶಕ್ತಿ ಕಡಿಮೆಯಾಗುತ್ತದೆ. ಆದ್ದರಿಂದ ಈ ಬಗ್ಗೆ ಎಚ್ಚರ ವಹಿಸಬೇಕು ಎಂದರು.
ಮುಕ್ತ ಏನು ಹೇಳ್ತೀವಿ, ಅದನ್ನು ಸವಿಸ್ತಾರವಾಗಿ ನಮ್ಮ ಮನೋವೈದ್ಯರು ನಿಮಗೆ ತಿಳಿಸ್ಕೊಡ್ತಾರೆ. ಇದರ ಉದ್ದೇಶ ಇಷ್ಟೇ, ನಮ್ಮ ಏನು ನಾವು ತಂದೆ ತಾಯಿಗಳು ಬೆಳೆಸಿರ್ತೀರ ನಿಮ್ಮನ್ನು, ಈ ಒಂದು ಹಂತಕ್ಕೆ ಬಂದಿರ್ತೀರ. ಈ ವಯಸ್ಸಿನಲ್ಲಿ ನಿಮಗೆ ನೂರಾರು ಯೋಚನೆಗಳು ಬರ್ತಾ ಇರ್ತವೆ. ಈ ವಯಸ್ಸೇ ಹಾಗೆ ಅದು. ನಾವೆಲ್ಲ ವಿದ್ಯಾರ್ಥಿಗಳಿದ್ದಾಗ ಇಷ್ಟೊಂದು ಸೌಕರ್ಯಗಳು ಇರಲಿಲ್ಲ. ಇವತ್ತು ಮೀಡಿಯಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಸುಮಾರು ಇವತ್ತು ಡೈವರ್ಷನ್ಸ್ ತುಂಬ ಇದೆ. ನಮಗೆ ಅವತ್ತಿನ ದಿವಸ ಒಂದು ಫೋನ್ ಮಾಡಬೇಕಾದ್ರೂ ಎಲ್ಲಾದರೂ ಹುಡ್ಕೊಂಡು ಟ್ರಂಕ್ ಕಾಲ್ ಮಾಡೋವಂಥ ಪರಿಸ್ಥಿತಿ. ಆದರೆ ಇವತ್ತು ಹಾಗಿಲ್ಲ. ನಿಮ್ಮ ವಯಸ್ಸಿಗೆ ಇವತ್ತು ಡೈವರ್ಷನ್ಸ್ ತುಂಬ ಇರ್ತದೆ. ಓದಿನ ಜೊತೆಗೆ ಬೇರೆ ಬೇರೆ ಡೈವರ್ಷನ್ಸ್ ಇರೋದ್ರಿಂದ ಕೆಲವೊಂದು ಕ್ಯೂರಿಯಾಸಿಟಿ ಅಂತ ಏನಂತೀವಿ ನಾವು, ಬೇಡವಾದ್ದನ್ನು ಕ್ಯೂರಿಯಾಸಿಟಿಯಾಗಿ ನೋಡೋ ಅಂಥದ್ದು ಜಾಸ್ತಿ, ಅದನ್ನು ಬೆಳೆಸ್ಕೊಳ್ಳೋ ಅಂಥದ್ದು ಜಾಸ್ತಿ. ಆ ಒಂದು ಇದರಲ್ಲಿ ವ್ಯಸನ ಮುಕ್ತನೂ ಒಂದು. ಏನಂದರೆ ಡ್ರಗ್ಸ್ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಕೆಲವೊಂದು ನಮ್ಮ ವೈದ್ಯಕೀಯ ಇದರಲ್ಲೇ ಡ್ರಗ್ಸ್ ಕೊಡ್ತೇವೆ ನಾವು, ಅಂದರೆ ಚಿಕಿತ್ಸೆಗೋಸ್ಕರ. ಅದನ್ನೇ ವ್ಯಸನ ಮುಕ್ತವಾಗಿ ಇದನ್ನು ಬೆಳೆಸ್ಕೊಳ್ಳೋದಕ್ಕೆ ಅದು ಡ್ರಗ್ಸ್ನ ಉಪಯೋಗಿಸ್ಕೊಂತಾರೆ, ದುರುಪಯೋಗ ಮಾಡ್ಕೊಳ್ತಾರೆ. ಸೊ ಇವನ್ನೆಲ್ಲ ನಾವು ಯಾಕೆ ಅವನ್ನ ಉಪಯೋಗಿಸ್ಬಾರ್ದು ಅಂದರೆ, ನೀವು ತಗೊಳ್ಳೋವಾಗ ತುಂಬ ಚೆನ್ನಾಗೇ ಇರ್ತದೆ. ಆ ತಗೊಂಡಾಗ ಏನಾಗುತ್ತೆ, ನೀವು ಬೇರೆ ವರ್ಲ್ಡ್ಗೆ ಬೇರೆ ಇದಕ್ಕೆ ಹೋಗ್ತೀರಾ. ಆದರೆ ನಮ್ಮ ಮೆದುಳು ಕ್ಷೀಣಿಸ್ತಾ ಹೋಗುತ್ತೆ, ನಮ್ಮ ಎಲ್ಲ ಅಂಗಾಂಗಗಳು ಕ್ಷೀಣಿಸ್ತಾ ಹೋಗ್ತವೆ.
ಇರ್ಬೋದು, ಇದರಿಂದ ಆಗುವ ಅನಾಹುತಗಳ ಬಗ್ಗೆ. ಮತ್ತು ನೀವು ಚಿಕ್ಕವರು, ಈ ವಯಸ್ಸಿನಲ್ಲೇ ಕೆಲವು ಕೆಲವು ದಾಸರಾಗುವುದು ಜಾಸ್ತಿ. ಈಗ ಹಸಿ ಮಣ್ಣಿನ ಗೋಡೆಗೆ ಹೊಡೆದರೆ ಕಲ್ಲು ಅಂಟಿಕೊಳ್ತದಲ್ಲ, ಅದೇ ಥರ. ಹಾಗಾಗಿ ಅದೆಲ್ಲ ಆಗಬೇಡಿ ಎನ್ನುತ್ತಾ ಕಿವಿ ಮಾತು ಹೇಳಿದ್ದಾರೆ. ಅವರಿಗೆ ನಮ್ಮ ಈ ಕಾರ್ಯಕ್ರಮದ ಪ್ರಯುಕ್ತ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈಗ.